ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ರುಪದ ದ್ರೌಪದಿ ಸ್ವಯಂವರಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿರ್ತಾನೆ. ಅವನ ಒಂದು ಆಹ್ವಾನದ ಮೇರೆಗೆ ದ್ರೋಣನ ಶಿಷ್ಯರಾದ ದುರ್ಯೋಧನ, ಕರ್ಣ, ಅಶ್ವತ್ಥಾಮ ಎಲ್ಲರೂ ಬಂದಿರ್ತಾರೆ. ಇದು ಅವನಿಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ಅವರು ತನ್ನ ಶತ್ರುವಿನ ಶಿಷ್ಯರು. ಹಾಗಾಗಿ ಅವರ ಒಂದು ಬರುವಿಕೆ ಇವನಿಗೆ ಇಷ್ಟ ಆಗೋದಿಲ್ಲ. ಏನು ಮಾಡೋದು? ಒಂದು ವೇಳೆ ಅವರು ಈ ಒಂದು ಪಂದ್ಯದಲ್ಲಿ ಗೆದ್ದರೆ ತನ್ನ ಮಗಳನ್ನು ಅವ್ರಿಗೆ ಕೊಡಬೇಕಾಗತ್ತೆ, ಜೊತೆಗೆ ಅವಳನ್ನು ಅಲ್ಲಿ ಹೇಗೆ ನಡೆಸ್ಕೊಳ್ತಾರೋ ಇದೆಲ್ಲ ಆತಂಕ ದ್ರುಪದನಿಗೆ ಪ್ರಾರಂಭ ಆಗುತ್ತೆ. ಆ ಸಮಯಕ್ಕೆ ಸರಿಯಾಗಿ ಶಿಖಂಡಿ ಅಲ್ಲಿಗೆ ಬರ್ತಾನೆ. ಅವನು ಇವನ ಒಂದು ಶತ್ರು ಆಗಿದ್ದಂತಹ ದ್ರೋಣನಿಂದಾಗಿ ಗಂಡಸಾಗಿರ್ತಾನೆ, ಪುರುಷತ್ವವನ್ನು ಪಡ್ಕೊಂಡಿರ್ತಾನೆ. ಅದನ್ನು ಹೇಳ್ತಾನೆ. ಅದನ್ನು ಕೇಳ್ದಿದ್ದ ಹಾಗೆ ದ್ರುಪದನಿಗೆ ತುಂಬ ಸಿಟ್ಟು ಬರುತ್ತೆ. ದ್ರುಪದ ಅವನನ್ನು ಬೈದುಬಿಟ್ಟು ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೊರಟೋಗ್ತಾನೆ. ಧೃಷ್ಟದ್ಯುಮ್ನ ಕೂಡ ತನ್ನ ತಂದೆ ಹಿಂದೆಯೇ ಹೋಗ್ತಾನೆ. ಏಕೆಂದರೆ ಅವನ ತಂದೆಗೆ ಅವನೀಗ ಸ್ವಲ್ಪ ಸಾಂತ್ವನವನ್ನು ಕೊಡಬೇಕಾಗಿರುತ್ತೆ. ಅದಕ್ಕೋಸ್ಕರ ದ್ರುಪದನ ಹಿಂದೆ ಧೃಷ್ಟದ್ಯುಮ್ನ ಹೋಗ್ತಾನೆ. ಇನ್ನು ಈ ಕಡೆ ಸತ್ಯಜಿತ್ತು ಬೇಗ ಹೋಗ್ಬಿಟ್ಟು ಒಂದು ಸ್ವಲ್ಪ ನೀರು ತೊಗೊಂಡು ಬಂದು ಎಚ್ಚರ ತಪ್ಪಿದ್ದ ತನ್ನ ಸೋದರನ ಮುಖದ ಮೇಲೆ ಚಿಮುಕಿಸ್ತಾನೆ. ಆಮೇಲೆ ಸೇವಕರು ಬರ್ತಾರೆ, ಶಿಖಂಡಿಯನ್ನು ಒಳಗೆತ್ಕೊಂಡು ಹೋಗಿ ಒಂದು ಹಾಸಿಗೆ ಮೇಲೆ ಮಲಗಿಸ್ತಾರೆ. ಸತ್ಯಜಿತ್ತು ಪಕ್ಕದಲ್ಲಿ ನಿಂತಿರ್ತಾನೆ, ದ್ರೌಪದಿ ಅವನ ಪಕ್ಕ ಕೂತಿರ್ತಾಳೆ. ಗದ್ದದ ಮೇಲೆ ಕೈ ಇಟ್ಕೊಂಡು ತಮ್ಮನ ಮುಖದ ಮೇಲೆ ಮೂಡಿದ್ದಂತಹ ಒಂದು ಮೃತ್ಯುವಿನ ಛಾಯೆಯನ್ನು ನೋಡ್ತಾ ಕಳವಳದಿಂದ ಕೂತಿರ್ತಾಳೆ. ಆಗ ದ್ರೌಪದಿಗನ್ಸುತ್ತೆ, ಇನ್ನು ಘೋರ ಪರಿಸ್ಥಿತಿ ಇದು, ಏಕೆಂದರೆ ಶಿಖಂಡಿ ಸಾಯೋ ಹಾಗಾಗೋಗ್ಬಿಟ್ಟಿದ್ದಾನೆ. ಹರ್ಷದ ಸಮಾರಂಭದ ಬದಲು ಇದು ಈ ಸ್ವಯಂವರ ಭೀಕರ ದುರಂತ ಆಗ್ತಾ ಇದೆಯಾ ಅಂತ ಅನಿಸುತ್ತೆ ಅವಳಿಗೆ. ಜರಾಸಂಧ ಅವಳನ್ನು ಅಪಹರಿಸಬಹುದು, ಪಾಂಚಾಲರಿಗೂ ಮತ್ತು ಮಗಧರಿಗೂ ದೊಡ್ಡ ಯುದ್ಧನೂ ಆಗಬಹುದು. ಒಂದು ವೇಳೆ ದುರ್ಯೋಧನನ ಗೆದ್ದರೆ ಆ ಭಾತೃವಂಚಕನನ್ನು ತಾನು ಮದುವೆ ಆಗಬೇಕಾಗತ್ತೆ. ಇಲ್ಲ, ತಾನು ಯಾವತ್ತೂ ಅವನನ್ನು ಮದುವೆ ಆಗೋದಿಲ್ಲ. ಆದರೆ ಹಾಗೆ ಮಾಡಿದ್ರೆ ಪಂದ್ಯದಲ್ಲಿ ಗೆದ್ದವನಿಗೆ ಮಗಳನ್ನು ಕೊಡ್ತೀನಿ ಅಂತ ಹೇಳಿದ್ದ ತನ್ನ ತಂದೆಯ ಮಾತು ಹುಸಿ ಆಗುತ್ತೆ. ಈಗ ನೋಡಿದ್ರೆ ಈ ಶಿಖಂಡಿ ಬೇರೆ ಪುನರ್ಜನ್ಮ ಎತ್ತಿದವನು ಹಾಗೆ ಬಂದಿದ್ದಾನೆ. ಆದರೆ ಆ ಥರ ಮಾಡಿಸ್ಕೊಂಡು ಬಂದಿರೋದವನು ತನ್ನ ತಂದೆಯ ಕಡುವೈರಿ ಕೊಟ್ಟಿರೋ ಒಂದು ಅನುಗ್ರಹದಿಂದ. ಏನು ಮಾಡಬೇಕು? ದ್ರೌಪದಿಗೆ ತೋಚಲಿಲ್ಲ. ಅವಮಾನದ ಬಟ್ಟಲು ತುಂಬಿಬಿಟ್ಟಿದೆ ಅಂತ ಅನ್ನಿಸ್ತು. ತನ್ನ ಕುತ್ತಿಗೆಯಲ್ಲಿದ್ದ ಒಂದು ಬಂಗಾರದ ಸರ್ವನ್ನು ಹಲ್ಲಿನಲ್ಲಿ ಕಡಿತಾ ನಿಂತ್ಕೊಂಡ್ಳು. ಹುಚ್ಚು ಹಿಡಿತಾ ಇದೆಯಾ ತನಗೆ ಅಂತಲೂ ಅವಳಿಗೆ ಅನ್ನಿಸ್ತು. ಶಿಖಂಡಿನ ನೋಡ್ತಾಳೆ. ಹಿಂದೆ ತಂಗಿಯಾಗಿದ್ಲು, ಆದರೆ ಈಗ ತಮ್ಮ ಆಗಿದ್ದಾನೆ. ಈ ಎಲ್ಲ ಅವಮಾನಕ್ಕೂ ಇವನೇ ಕಾರಣ.
ಅನಿಸುತ್ತೆ ಅವಳಿಗೆ. ಅವನು ಬಂದ ದಾರಿಯಲ್ಲಿ ಇದ್ದಂತಹ ಧೂಳು ಇನ್ನೂ ಅವನ ಮುಖದ ಮೇಲೆ ಕೂತಿರುತ್ತೆ. ಅವನ ಕತ್ತಿ ಓರೆ ಎಲ್ಲನೂ ಧೂಳಾಗಿರುತ್ತೆ. ಬಹುಶಃ ಕಾಂಪಿಲ್ಯಕ್ಕೆ ಸ್ವಯಂವರದ ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತ ಬಹಳ ದೂರದಿಂದ ಅವಸರದಿಂದ ಪ್ರಯಾಣ ಮಾಡಿ ಬಂದಿರಬಹುದು ಅಂತ ಇವಳಿಗೆ ಅನ್ನಿಸ್ತು. ಹಾಗೆ ಅವನನ್ನು ಗಮನಿಸ್ತಾಳೆ. ಹಿಂದೆ ಇದ್ದ ಕೋಮಲ ಬಾಲಿಕೆ ಥರ ಅವನು ಇರೋದಿಲ್ಲ. ಮುಖ ಬಣ್ಣಗೆಟ್ಟು ಇಳಿದು ಹೋಗಿರುತ್ತೆ. ಆದರೂ ಕೂಡ ಅದರಲ್ಲಿ ಮೊದಲು ಇದ್ದಂತಹ ಮಧುರವಾದ ಕೋಮಲವಾದ ರೇಖೆಗಳು ಇರೋದಿಲ್ಲ. ಹುಬ್ಬು ಮೊದಲಿನ ಹಾಗೆ ಪಾರದರ್ಶಕವಾಗಿರೋದಿಲ್ಲ, ಗದ್ದ ಗಡಸಾಗಿರುತ್ತೆ. ನಿಜವಾಗ್ಲೂ ಪರಿವರ್ತನೆ ಆಗಿದೆ ಅಂಥೇಳಿ ಅಂದ್ಕೊಳ್ತಾಳೆ. ಸ್ವಲ್ಪ ಸಮಯ ಹಾಗೆ ಕಳೆಯುತ್ತೆ. ಆಮೇಲೆ ಸತ್ಯಜಿತ್ತು ಶಿಖಂಡಿಯ ಬಾಯಿಗೆ ಸ್ವಲ್ಪ ನೀರನ್ನು ಹಾಕ್ತಾನೆ. ಆಗ ಅವನು ನಿಧಾನವಾಗಿ ಕಣ್ಣನ್ನು ತೆರೀತಾನೆ. ತನ್ನ ಅಕ್ಕನನ್ನು ಮತ್ತು ತಮ್ಮನನ್ನು ಗುರುತು ಹಿಡಿತಾನೆ. ನನಗೆ ಮನ್ನಣೆ ನೀಡಿ ಅನ್ನೋ ರೀತಿಯಲ್ಲಿ ಮುಗುಳ್ನಗೆ ನಗಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಅವನ ಕೈಲಿ ಆಗೋದಿಲ್ಲ. ಅವನ ಮುಖ ಗಾಳಿ ಬಿಸಿಲಿನ ಹೊಡೆತಕ್ಕೆ ಗಡಸಾಗಿ ಕಪ್ಪಾಗಿರುತ್ತೆ. ಪ್ರೀತಿಯಿಂದ ಅವನ ಮುಖವನ್ನು ದ್ರೌಪದಿ ನೋಡ್ತಾಳೆ. ಕುಟುಂಬಕ್ಕೆ ಅಗೌರವ ತಂದಿದ್ದರೂ ಕೂಡ ತಂಗಿ ಕಡೆಗೆ, ಅಂದರೆ ಈಗ ತಮ್ಮ ಆಗಿರೋವನ ಕಡೆಗೆ ನೋಡ್ತಾಳೆ. ಅವಳ ಮನಸ್ಸು ಸೆಳೆಯುತ್ತೆ. ಆದರೆ ಈ ಪ್ರಸಂಗದಲ್ಲಿ ಅವನು ಇಲ್ಲದೇ ಇದ್ದಿದ್ದರೆ ಎಲ್ರಿಗೂ ದುಃಖ ಆಗ್ತಿತ್ತು. ಏಕೆಂದರೆ ಇಷ್ಟು ದೊಡ್ಡ ಸ್ವಯಂವರ ನಡೆಸಿ ಆ ಮನೆಯ ವ್ಯಕ್ತಿನೇ ಇಲ್ದಂಗೆ ಆಗುತ್ತಲ್ಲ ಅಂತ ಎಲ್ಲರಿಗೂ ಒಂದು ರೀತಿಯ ಆತಂಕನೂ ಇತ್ತು. ಅವಳಿಗೂ ಇದೆಲ್ಲ ಗೊತ್ತಿತ್ತು, ದುಃಖ ಮೊದಲೇ ಇತ್ತು. ಆದರೆ ಈಗ ಇನ್ನಷ್ಟು ಜಾಸ್ತಿ ಆಯಿತು. ಯಾಕೆ ಅಂತಂದರೆ ಅವನು ಹೋಗಿ ಶತ್ರುವಿನ ಆಸರೆ ಪಡೆದಿದ್ದ. ಏನು ತೋಚದೆ ದ್ರೌಪದಿ ಮತ್ತೆ ಮತ್ತೆ ತನ್ನ ತುಟಿಗಳ ನಡುವೆ ಬಂಗಾರದ ಸರವನ್ನು ಎಳೆದಾಡ್ತಾಳೆ. ಬೇರೆ ಏನು ಮಾಡಲಿಕ್ಕೂ ಅವಳಿಗೆ ತೋಚೋದಿಲ್ಲ. ಶಿಖಂಡಿ ನಿಧಾನವಾಗಿ ಎದ್ದೇಳ್ತಾನೆ. ಅಕ್ಕ, ನಿನಗೂ ನನ್ನ ಮೇಲೆ ಸಿಟ್ಟ ಅಂತ ಆಸೆಗೆಟ್ಟು ಕೇಳ್ತಾನೆ. ನೀನಾದರೂ ಅರ್ಥ ಮಾಡ್ಕೊಳ್ತೀಯಾ ಅಂತ ಅಂದ್ಕೊಂಡಿದ್ದೆ, ನೀನು ಯಾವಾಗಲೂ ನನಗೆ ನಮ್ಮ ಅಮ್ಮನ ಸ್ಥಾನದಲ್ಲಿ ಇದ್ದೆ ಅಂತೇಳಿ ಹೇಳ್ತಾನೆ. ಆಗ ದ್ರೌಪದಿ ಕೇಳ್ತಾಳೆ, ಇದೆಲ್ಲ ಹೇಗಾಯಿತು ತಮ್ಮ? ನೀನು ಹೇಳೋದು ನನಗೊಂದು ಅರ್ಥ ಆಗ್ತಾ ಇಲ್ಲ. ನೀನು ಗಂಗೆನಲ್ಲಿ ಮುಳುಗು ಹೋದೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ ಅಂಥೇಳಿ ಹೇಳ್ತಾಳೆ. ಆಗ ದುರ್ಬಲ ಧ್ವನಿಯಲ್ಲಿ ಶಿಖಂಡಿ ಹೇಳ್ತಾನೆ, ನಾನು ಗಂಗೆಯಲ್ಲಿ ಮುಳುಗಲಿಕ್ಕೆ ಅಂತಲೇ ಹೋದೆ, ಆದರೆ ಒಬ್ಬ ದೇವರು ನನಗೆ ಅಡ್ಡ ಬಂದುಬಿಟ್ಟು ನನ್ನನ್ನು ದ್ರೋಣಾಚಾರ್ಯರ ಹತ್ರಕ್ಕೆ ಹೋಗು ಅಂಥೇಳಿ ಹೇಳ್ದ. ಅವರ ವೈರಿ ಮಗ ಆಗಿದ್ದರೂ ಕೂಡ ನನ್ನನ್ನು ಆಚಾರ್ಯರು ಅಕ್ಕರೆಯಿಂದ ಅಂಗೀಕರಣ ಮಾಡಿದ್ರು ಅಂತೇಳಿ ಹೇಳ್ತಾನೆ. ತನ್ನ ಮಾತಿಗೆ ಅವರ ಪ್ರತಿಕ್ರಿಯೆ ಏನಿರಬಹುದು ಅಂತ ಶಿಖಂಡಿ ಅಕ್ಕನ ಕಡೆ ಮತ್ತು ತಮ್ಮನ ಕಡೆ ನೋಡ್ತಾನೆ. ಇಬ್ಬರ ಮುಖನೂ ಸಂತೋಷವಾಗಿ ಇರೋದಿಲ್ಲ, ಮುಖ ಗಂಟು ಕಟ್ಟಿರುತ್ತೆ. ನಿಟ್ಟುಸಿರು ಬಿಡ್ತಾನೆ, ಹೆದರ್ಕೊಳ್ತಾನೆ. ಹೇಳ್ತಾನೆ ಮುಂದೆ, ಆಚಾರ್ಯರು ನನ್ನನ್ನು ಒಬ್ಬ ಯಕ್ಷನ ಬಳಿಗೆ ಕಳಿಸಿದ್ರು. ಅವರಿಬ್ಬರು ಸೇರಿ ಒಂದು ಪವಾಡವನ್ನು ಮಾಡಿದ್ರು. ಸುಮಾರು 4 ತಿಂಗಳು ನನಗೆ ಯಮಬಾಧೆ ಆಯಿತು. ಅನ್ನ ಇಲ್ಲದೆ ಬರೀ ಮೂಲಿಕೆಗಳನ್ನು ತಿಂದು ನೀರು ಕುಡಿಬೇಕಾಯಿತು. ನನ್ನ ದೇಹವನ್ನು ಕುಟ್ಟಿದ್ರು, ಎಷ್ಟೋ ಸಲ ಬೇಕಾದಷ್ಟು ರಕ್ತ ಸುರಿತು. ನನ್ನನ್ನು ತುಂಡು ತುಂಡಾಗಿ ಕಡಿತಿದ್ದಾರವರು ಅಂತ ಎಷ್ಟೋ ಸಲ ಅನ್ನಿಸ್ತು. ಕೆಲವಾರು ದಿನ ನನಗೆ ಎಚ್ಚರಿಕೆಯೇ ಇರಲಿಲ್ಲ. ಎಚ್ಚರಿಕೆ ಆದಾಗ ಯಮನ ಮುಷ್ಟಿಲಿದ್ದೀನಿ ಅಂತ ನನಗನ್ನಿಸ್ತು. ಆದರೆ ದೇವಾದಿದೇವ ಒಂದು ಪವಾಡ ಮಾಡ್ದ ಅಂತ ನನಗೆ ಅರ್ಥ ಆಯಿತು. ಏಕೆಂದರೆ ನಾನು ಗಂಡಸಾಗಿದ್ದೆ. ಶಿಖಂಡಿಯ ಧ್ವನಿ ಭಾವಪೂರ್ಣ ಆಗಿರುತ್ತೆ, ಕೆನ್ನೆ ಮೇಲೆ ಕಣ್ಣೀರು ಹರಿತಾನೆ ಇರುತ್ತೆ. ತನ್ನ ಮನಸ್ಸಿನ ಮಾತನ್ನು ಹೇಳ್ತಾನೆ. ಇಷ್ಟೊಂದು ಆರೋಗ್ಯ ಕೆಟ್ಟಿದ್ರೂ ಕೂಡ ನಾನು ಇಲ್ಲಿ ಓಡಿ ಬಂದೆ, ಯಾಕೆ ಗೊತ್ತಾ? ನಿನ್ನ ಸ್ವಯಂವರದ ಸಮಯದಲ್ಲಿ ಇರಬೇಕು ಅಂತ. ನನ್ನನ್ನು ನೋಡಿ ನಿಮಗೆಲ್ರಿಗೂ ಸಂತೋಷ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು ಬಿಕ್ಕಿ ಬಿಕ್ಕಿ ಅಳೋಕ್ಕೆ ಶುರು ಮಾಡ್ದ. ನೀವೆಲ್ಲರೂ ನನಗೆ ವಿರುದ್ಧ ಆಗಿಬಿಟ್ರಿ. ಅಪ್ಪ ಅಂತೂ ನನ್ನನ್ನು ನೀನು ಸಾಯಿ ಅಂತಿದ್ದಾರೆ. ನಿಮಗೆ ಯಾರಿಗೂ ನಾನು ಬೇಡವಾ? ಯಕ್ಷನ ಕೈಯಲ್ಲಿ ಅಷ್ಟೊಂದು ಹಿಂಸೆ ಸಂಕಟ ಎಲ್ಲ ಅನುಭವಿಸಿದೆ ಯಾಕೆ? ನಮ್ಮ ಕುಟುಂಬಕ್ಕೆ ಇರೋ ಕಳಂಕ ಹೋಗಲಿ, ದ್ರುಪದ ರಾಜನಿಗೆ ನಿಜವಾಗಿಯೂ ಗಂಡು ಮಗ ಇದ್ದಾನೆ ಅಂತ ಆಗಲಿ ಅಂತ ನಾನು ಇಷ್ಟೊಂದು ಕಷ್ಟಪಟ್ಟೆ ಅಂತ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ದ ಶಿಖಂಡಿ. ಮತ್ತೆ ಹೇಳ್ದ, ನಾನು ಸತ್ತು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ನಿಮಗೆಲ್ಲರಿಗೂ ನನ್ನಿಂದ ಸಂಕಟ, ಆದರೆ ಎಲ್ಲಿಗೆ ಹೋಗಲಿ, ಹೋಗೋಕ್ಕೂ ನನಗೆಲ್ಲಿಗೂ ಜಾಗ ಇಲ್ಲ, ನಿಮ್ಗೆ ಯಾರಿಗೂ ನಾನು ಬೇಡವೂ ಬೇಡ ಅಂಥೇಳಿ ಕೈಗಳಲ್ಲಿ ಮುಖ ಮುಚ್ಚಿಕೊಂಡು ಕನಿಕರ ಬರೋ ಹಾಗೆ ಅಳಕ್ಕೆ ಶುರು ಮಾಡ್ದ. ಆಗ ದ್ರೌಪದಿಗೆ ಅವನ ಬೆನ್ನಿನ ಮೇಲೆ ಪ್ರೀತಿಯಿಂದ ಕೈ ಹಿಡದೇ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಅಣ್ಣನ ದುಃಖವನ್ನು ಅರಿತ ಸತ್ಯಜಿತ್ ಕೂಡ ಅವನ ಕೈಯನ್ನು ಪ್ರೀತಿಯಿಂದ ಹಿಡ್ಕೊಂಡ. ಆಗ ದ್ರೌಪದಿ ಹೇಳ್ತಾಳೆ, ನೋಡು ತಮ್ಮ ಶಿಖಂಡಿ, ನೀನು ಬಂದಗಳಿಗೆ ಒಳ್ಳೆಯದಲ್ಲ, ಹಾಗಾಗಿ ನಾವು ಆ ಥರ ನಡ್ಕೊಂಡ್ವಿ. ಏಕೆಂದರೆ ನಾವು ಈಗಾಗಲೇ ದುರ್ಯೋಧನನ ಬಲೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾಳೆ. ಹೇಗೆ ಹೇಗೆ ಅಂತ ಮತ್ತೆ ಶಿಖಂಡಿ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ನೋಡು, ಆ ಅಹಿಚ್ಛತ್ರದಲ್ಲಿ ಆದ ಅವಮಾನಕ್ಕಿಂತ ಅವನು ಹೆಚ್ಚಿನ ಅವಮಾನವನ್ನು ನಮಗೆ ಮಾಡ್ತಾನೆ. ನಿನಗೆ ಗಂಡಸುತನ ಕೊಟ್ಟಾಗ ಆ ದುಷ್ಟ ಬ್ರಾಹ್ಮಣ ಬಲು ಜಾಣತನದಿಂದ ತನ್ನ ಕೈವಾಡವನ್ನು ನಡೆಸಿದ್ದಾನೆ. ನಾಳಿದ್ದು ಅವನ ಶಿಷ್ಯರಲ್ಲಿ ಯಾರೋ ಒಬ್ಬ ನನ್ನನ್ನು ಅವನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ ಅಂಥೇಳಿ ದ್ರೌಪದಿ ಹೇಳ್ತಾಳೆ. ಇಷ್ಟೊತ್ತಿಗೆ ಶಿಖಂಡಿಗೆ ಪೂರ್ಣ ಎಚ್ಚರಿಕೆ ಆಗತ್ತೆ. ಅವನು ಹೇಳ್ತಾನೆ, ಆಚಾರ್ಯ ದೇವನಿಗೆ ಅನ್ಯಾಯ ಮಾಡ್ತಿದ್ಯಾ ಕೃಷ್ಣೆ, ನನ್ನನ್ನು ನೀನು ಕಳಿಸ್ಬಿಡ್ಬೋದಾಗಿತ್ತು, ಆಗ ನಾನು ಸಾಯ್ತಾ ಇದ್ದೆ, ಅವರಿಗೆ ಒಬ್ಬ ವೈರಿಯ ಮಗ ಸತ್ತ ಹಾಗೆ ಅನ್ನಿಸ್ತಿತ್ತು, ಆದರೆ ನನ್ನನ್ನು ಅವರು ಸ್ವೀಕಾರ ಮಾಡಿದ್ರು. ತಂದೆ ಸಂಗಡ ಇರೋ ಅವರ ಶತ್ರುತ್ವದ ಮಾತನ್ನು ಕೂಡ ಅವರು ಎತ್ತಲೇ ಇಲ್ಲ, ನನ್ನನ್ನು ಯಾಕೆ ಸಾಯಕ್ಕೆ ಬಿಡಲಿಲ್ಲ ಅವರು ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಅಳ್ತಾನೆ. ಆಗ ದ್ರೌಪದಿ ಮತ್ತೆ ಕೇಳ್ತಾಳೆ, ಅವ್ರ ಹತ್ರಕ್ಕೆ ಯಾಕೆ ಹೋದೆ ನೀನು? ಯಾರೋ ಒಬ್ಬ ದೇವತೆ ಅವ್ರ ಹತ್ರ ಕಳಿಸ್ದ ಅಂತ ಹೇಳಿದ್ಯಲ್ಲ, ಯಾರದು ಅಂತ ಕೇಳ್ತಾಳೆ. ಆಗ ಶಿಖಂಡಿ ಕಣ್ಣು ಮೂಗುಗಳನ್ನು ಒರೆಸ್ಕೊಳ್ತಾನೆ. ಒಂದು ಸಣ್ಣ ಮುಗುಳ್ನಗೆ ಅವನ ತುಟಿ ಮೇಲೆ ಹಾದು ಹೋಗುತ್ತೆ. ಹೇಳ್ತಾನೆ, ಹೌದು ಕೃಷ್ಣೆ, ಒಬ್ಬ ದೇವರು ನನ್ನನ್ನು ಕಾಪಾಡ್ದ ಅಂತ. ಯಾರ ದೇವರು? ಶಿಖಂಡಿ ಸ್ಪಷ್ಟವಾಗಿ ಹೇಳು, ಅವ್ರ ಬಳಿಗೆ ನಿನ್ನನ್ನು ಯಾರು ಕಳಿಸಿದ್ರು? ಅವರು ನಮ್ಮಪ್ಪನ ನೋಯಿಸೋಕ್ಕೋಸ್ಕರ ಈ ಥರ ಮಾಡಿರಬಹುದು ಅಂತೇಳಿ ಹೇಳ್ತಾಳೆ. ಆಗ ಕೋಪದಿಂದ ಶಿಖಂಡಿ ಹೇಳ್ತಾನೆ, ಇಲ್ಲ ಇಲ್ಲ, ನನ್ನ ಮಾವನ ಮನೆಯಿಂದ ಅವತ್ತು ದೂತರು ಬಂದಿದ್ದರು, ಅವ್ರ ಸಂದೇಶ ನಿನಗೆ ನೆನಪಿದೆಯಾ? ನನ್ನ ಹೆಂಡ್ತಿನ ಇಲ್ಲಿ ಕರೆಸ್ಕೊಳ್ಳಿ ಅಂಥೇಳಿ ಅವ್ರು ಹೇಳಿ ಕಳಿಸಿದ್ರು. ಹುಡುಗಿಯನ್ನು ಹುಡುಗ ಅಂತ ತೋರಿಸಿ ಮದುವೆ ಮಾಡಿದ್ದಾರೆ ದ್ರುಪದ ರಾಜ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಕುಟುಂಬಕ್ಕೆ ಅದೆಷ್ಟು ಅವಮಾನ ಆಗತ್ತೆ. ಹಾಗಾಗಿ ನಾನು ಎಲ್ಲನ್ನ ಹೋಗಿ ಸತ್ತು ಹೋಗೋಣ ಅಂತ ಹೊರಟೆ. ಆಗ ಆ ದೇವರು ನನ್ನ ಸಹಾಯಕ್ಕೆ ಬಂದ, ಬಹಳ ದಯಾವಂತ ಅವನು, ನಮ್ಮ ಕುಟುಂಬದ ಗೌರವವನ್ನು ಉಳಿಸೋಕ್ಕೆ ಅವನು ಇಷ್ಟಪಟ್ಟ. ಅವನು ನನ್ನನ್ನು ದ್ರೋಣಾಚಾರ್ಯರ ಹತ್ರಕ್ಕೆ ಕಳಿಸ್ದ. ಅವನ ಸಂದೇಶವನ್ನು ನಾನು ಒಯ್ದೇ ಇದ್ದಿದ್ದರೆ ಆಚಾರ್ಯರು ನನ್ನನ್ನು ಶಿಷ್ಯನನ್ನಾಗಿ ಯಾವತ್ತೂ ಸ್ವೀಕಾರ ಮಾಡ್ತಿರ್ಲಿಲ್ಲ ಅಂತ ಹೇಳ್ದ. ಮತ್ತೆ ದ್ರೌಪದಿಗೆ ಪ್ರಶ್ನೆ ಹೇಳುತ್ತೆ, ಯಾರದು ನಿನ್ನ ವಿಚಿತ್ರ ದೇವರು ಅಂಥೇಳಿ ಮತ್ತೆ ಮತ್ತೆ ಕೇಳ್ತಾಳೆ. ಆದರೆ ಶಿಖಂಡಿ ನಿಧಾನವಾಗಿ ಸುತ್ತಿ ಬಳಸಿ ಇನ್ನೇನೋ ಹೇಳ್ತಾ ಇರ್ತಾನೆ. ನಿನಗೆ ಗೊತ್ತು ಕೃಷ್ಣೆ, ನಿನಗೆ ಆಸರೆಯಾಗಿ ನಿಲ್ತೀನಿ ಅಂತ ಅವನು ಮಾತು ಕೊಟ್ಟಿದ್ದಾನೆ, ಆದರೂ ಕೂಡ ಅವನು ನಿನ್ನನ್ನು ವಧುವಾಗಿ ಸ್ವೀಕರಿಸೋಕ್ಕೆ ಒಪ್ಪಲಿಲ್ವಲ್ಲ ಅವನು ಅಂತ ಹೇಳ್ತಾನೆ. ದ್ರೌಪದಿಗೆ ಈಗ ಬೆಚ್ಚಿ ಬೀಳೋ ಹಾಗಾಗತ್ತೆ. ಅಂದರೆ ಕೃಷ್ಣ ವಾಸುದೇವನ ಅಂತ ಕೇಳ್ತಾಳೆ. ಹೌದು, ಅವನೇನೆ. ನೀವೆಲ್ಲರೂ ಇಡೀ ಜಗತ್ತು ಎಲ್ಲರೂ ನನಗೆ ಶತ್ರುಗಳು ಅಂತ ಅಂದ್ಕೊಂಡಾಗ ನನಗೆ ನೆರವಾಗಿದ್ದು ಆ ಕೃಷ್ಣ ವಾಸುದೇವ ಅಂತ ಹೇಳ್ತಾನೆ. ಉಸಿರು ಬಿಗಿ ಹಿಡಿದು ದ್ರೌಪದಿ ಹೇಳ್ತಾಳೆ, ಅಯ್ಯೋ ದೇವರೇ, ಮತ್ತೆ ಕೃಷ್ಣ ವಾಸುದೇವನ ಹೆಸರು ಬಂತಲ್ಲ, ಅಪ್ಪ ಹೇಳಿದ್ದು ನಿಜನೇ ಇರಬಹುದು, ನಮ್ಮನ್ನು ಪೂರ್ತಿ ಕೆಡವಿಬಿಟ್ಟಿದ್ದಾನೆ ಬೋನ್ನಲ್ಲಿ, ಹಾಗಾಗಿ ಶತ್ರುವಿನ ಅನುಗ್ರಹ ಅಂತ ಹೇಳಿಬಿಟ್ಟು ನಿನ್ನನ್ನು ಸ್ವೀಕರಿಸೋ ಹಾಗೆ ಒತ್ತಾಯ ಮಾಡ್ತಾ ಇದ್ದಾನೆ ಅಂತ ದ್ರೌಪದಿ ಹೇಳ್ತಾಳೆ. ಆಗ ಶಿಖಂಡಿ ಹೇಳ್ತಾನೆ, ದ್ರೋಣಾಚಾರ್ಯರು ನನ್ನ ಜೊತೆ ತುಂಬ ಸ್ನೇಹದಿಂದಿದ್ದರು, ಅವರ ಸ್ನೇಹಕ್ಕೆ ನಾನು ಪ್ರತಿ ಸ್ನೇಹ ತೋರಿಸಿದ್ರೆ ಏನು ತಪ್ಪು ಅಂತ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ವಾಸುದೇವನ ಮಾತುಗಳನ್ನು ನೀನು ಆಡ್ತಾ ಇದೀಯಾ ಅಂತ ಹೇಳಿಬಿಟ್ಟು. ಆಗ ಶಿಖಂಡಿ ಹೇಳ್ತಾನೆ, ಅಕ್ಕ ನನ್ನ ಮಾತೇ ಇದು, ವಾಸುದೇವನ ಭಾವ ಅದರಲ್ಲಿದ್ದರೆ ಏನು ನಷ್ಟ ನಿನಗೆ ಅಂಥೇಳಿ ಕೇಳ್ತಾನೆ. ದ್ರೌಪದಿಗೆ ತುಂಬ ಸಿಟ್ಟು ಬರುತ್ತೆ. ತಮ್ಮನನ್ನು ನೋಡಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಅವಳಿಗೆ ಮುಖ ಕೆಂಪಾಗುತ್ತೆ. ಶಿಖಂಡಿ, ನಿನಗೆ ಅರ್ಥ ಆಗದೆ ಇರೋ ವಿಷಯದಲ್ಲಿ ಕೈ ಹಾಕ್ತಿದ್ಯಾ ನೀನು? ನಾಳಿದ್ದು ನಾನು ಅಪ್ಪ ಇಬ್ಬರು ಸ್ವಯಂವರದಲ್ಲಿ ನಿಂತ್ಕೋಬೇಕು, ಸಾಧ್ಯವಾದರೆ ಅಪಹರಿಸ್ಬಿಡ್ತೀನಿ ಅಂತ ಜರಾಸಂಧ ಹೇಳ್ತಾ ಇದ್ದಾನೆ. ನನ್ನನ್ನು ಮದುವೆ ಆಗೇ ಆಗ್ತೀನಿ ಅಂತ ದುರ್ಯೋಧನ ಪಟ್ಟು ಹಿಡಿದಿದ್ದಾನೆ. ಅವನನ್ನು ಮದುವೆ ಆಗೋದಕ್ಕಿಂತ ಸಾಯೋದೇ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತಿದ್ದೀನಿ. ಜೊತೆಗೆ ಯಾರನ್ನೇ ಮದುವೆ ಆದರೂ ಕೂಡ ಅವರು ದ್ರೋಣಾಚಾರ್ಯರ ಜೊತೆಗೆ ಕಾದಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ಇನ್ನು ನಿನ್ನ ಕೃಷ್ಣ ವಾಸುದೇವ ಈ ಸ್ಪರ್ಧೆಗೆ ಒಪ್ಪಿಲ್ಲ, ನನಗೂ ಅಪ್ಪನಿಗೂ ಆಸರೆಯಾಗಿ ನಿಲ್ತೀನಿ ಅಂತ ಕೊಟ್ಟ ಮಾತನ್ನು ಅವನು ಮುರಿದು ಬಿಟ್ಟಿದ್ದಾನೆ ಅಂತೇಳಿ ಹೇಳ್ತಾಳೆ. ಈಗ ಶಿಖಂಡಿಗೆ ಮುಖದಲ್ಲಿ ಆತಂಕದ ಗೆರೆಗಳು ಮೂಡುತ್ತೆ, ಅವನ ಕೈಗಳು ನಡುಗುತ್ತವೆ. ನಮ್ಮ ಸ್ಥಿತಿಗೆ ಕೃಷ್ಣನನ್ನು ಯಾಕೆ ನಿಂದನೆ ಮಾಡ್ತಾ ಇದೀಯಾ? ನನಗೆ ಗಂಡಸ್ತನ ಕೊಡಿಸಿದ್ದು ಅವನು. ಸ್ವಯಂವರದಿಂದ ಅಪ್ಪ ಎಲ್ಲ ರಾಜರಲ್ಲಿ ಅಗ್ರಗಣ್ಯರು ಅಂತ ಅನ್ನಿಸ್ಕೊಳ್ತಾರೆ. ಅಂಥ ಮಹಾ ದ್ರೋಣಾಚಾರ್ಯರನ್ನು ವಾಸುದೇವ ಗೆದ್ದ. ಅವರೇ ಪುಷ್ಕರಕ್ಕೆ ಬಂದು ಅವನನ್ನು ಸ್ವಾಗತ ಮಾಡಿದ್ರು ಅಂತ ಶಿಖಂಡಿ ಹೇಳ್ತಾನೆ. ಅಂದರೆ ನೀನು ಕೃಷ್ಣನಿಗೆ ಗುಲಾಮನೇ ಆಗ್ಬಿಟ್ಟಿದೆಯಲ್ಲ ಅಂತ ದ್ರೌಪದಿ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ಯಾರಿಗೂ ಗುಲಾಮ ಅಲ್ಲ, ಕೃಷ್ಣನಿಗೂ ಅಲ್ಲ, ದ್ರೋಣಾಚಾರ್ಯರಿಗೂ ಅಲ್ಲ. ನಾನು ದ್ರುಪದನ ಮಗ, ಅವರಿಗೆ ಅವಮಾನ ಆಗುವಂಥದ್ದನ್ನು ನಾನು ಏನೂ ಮಾಡೋದಿಲ್ಲ. ನಮ್ಮ ಕಷ್ಟಗಳನ್ನು ಪರಿಹರಿಸಿ ಇಷ್ಟು ದಿನ ನಮ್ಮಲ್ಲಿ ಮನೆ ಮಾಡಿಕೊಂಡಿದ್ದ ಕಹಿಯನ್ನು ಕಳೀಲಿಕ್ಕೋಸ್ಕರ ದೇವರು ನಮ್ಮ ಹತ್ರ ವಾಸುದೇವನನ್ನು ಕಳಿಸಿದ್ದಾನೆ ಅಂತ ಶಿಖಂಡಿ ಹೇಳ್ತಾನೆ. ದ್ರೌಪದಿ ಮೇಲೆ ಕೇಳ್ತಾಳೆ, ಚುರುಕಾಗಿ ಹೆಜ್ಜೆ ಹಾಕ್ಕೊಂಡು ಕಿಟಕಿ ಹತ್ರಕ್ಕೆ ಹೋಗ್ತಾಳೆ. ಹೇಳು ಹೇಳು, ವಾಸುದೇವ ಇನ್ನೇನೇ ನಿನ್ನ ತಲೆಯಲ್ಲಿ ತುಂಬಿದ್ದಾನೆ ಅಂತ. ಅವಳಿಗೆ ಬಹಳ ಸಿಟ್ಟು ಬರುತ್ತೆ, ಅವಳ ಧ್ವನಿ ಒಡೆದು ಹೋಗ್ಬಿಟ್ಟಿರುತ್ತೆ. ಆಗ ಶಿಖಂಡಿ ಅದನ್ನೆಲ್ಲ ಗಮನಿಸದೆ ಮತ್ತೆ ಹೇಳ್ತಾನೆ, ಯಾವ ಮನುಷ್ಯನ ಹಾಗಲ್ಲ ಅವನು ಅಂತ ಹೇಳಿಬಿಟ್ಟು. ಇಷ್ಟು ಹೊತ್ತಿಗೆ ದ್ರೌಪದಿಗೆ ತುಂಬ ಸಿಟ್ಟು ಬರುತ್ತೆ, ಅವನನ್ನು ಹೊಡೆದೇ ಬಿಡಬೇಕು ಅನ್ನೋ ಹಾಗೆ ತಿರುಗ್ತಾಳೆ, ಅವಳು ಕಚ್ತಾಳೆ. ಇದನ್ನು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾಳೆ. ಶಿಖಂಡಿ ಎಲ್ಲವನ್ನು ನೋಡ್ತಾನೆ. ಇಷ್ಟಾದರೂ ಕೂಡ ಹುರುಪಿನಿಂದ ಕೃಷ್ಣನನ್ನು ಹೊಗಳಕ್ಕೆ ಶುರು ಮಾಡ್ತಾನೆ. ಕೃಷ್ಣ ಹೇಗೆ ರಾಕ್ಷಸರನ್ನು ಗೆದ್ದ, ನಾಗರಿಗೂ ರಾಕ್ಷಸರಿಗೂ ಹೇಗೆ ಸಮಾಧಾನ ಮಾಡ್ದ, ನಾಗರನ್ನು ಯೋಧರನ್ನಾಗಿ ಹೇಗೆ ಮಾಡ್ದ, ಒಂದು ಏಟು ಹಾಕದೆ ಪುಷ್ಕರವನ್ನು ಹೇಗೆ ಗೆದ್ದ, ಜೊತೆಗೆ ಅಜೇಯರು ಅನ್ನಿಸ್ಕೊಂಡ ದ್ರೋಣಾಚಾರ್ಯರು ಬಂದು ಅವನನ್ನು ಎಷ್ಟೊಂದು ಮರ್ಯಾದೆಯಿಂದ ಸ್ವಾಗತಿಸುವ ಹಾಗೆ ಮಾಡ್ದ. ಇಷ್ಟೆಲ್ಲ ಆದರೂ ಕೂಡ ಅವನು ಬಹಳ ಮೃದು, ಬಹಳ ವಿವೇಕಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ನಿರಾಶೆಯ ಗಂಭೀರತೆಯಲ್ಲಿ ಮುಳುಗಿದಾಗ ನನಗೆ ಅವನು ಎಷ್ಟು ನೆರವಾದ, ಅವನ ದರ್ಶನ ಮಾಡಿದ್ರಿಂದಲೇ ನನಗೆ ಇಷ್ಟೊಂದು ಒಳ್ಳೆಯದಾಯಿತು ಅಂತ ಹೇಳ್ತಾನೆ. ಮುಂದೆ ಹೇಳೋಕ್ಕಾಗೋದಿಲ್ಲ ಅವನಿಗೆ. ಇದನ್ನೆಲ್ಲ ಕೇಳಿ ಕೇಳಿ ದ್ರೌಪದಿಗೆ ಮುಖದಲ್ಲಿ ಸಿಟ್ಟು ತುಂಬಿ ಬರುತ್ತೆ. ತನ್ನ ಸರವನ್ನು ಜೋರಾಗಿ ಎಳಿತಾಳೆ, ಅದು ಹರಿದು ಹೋಗುತ್ತೆ. ಸಾಕು ಮಾಡು ನಿನ್ನ ವಾಸುದೇವನ ಪುರಾಣ, ದೇವರಂತೆ ದೇವರವನು ನಮ್ಮನ್ನು ಬೋನಲ್ಲಿ ಕೋಡು ಹಾಕ್ಬಿಟ್ಟಿದ್ದಾನೆ, ಮೋಸಗಾರ ಅವನು, ಎಂಥ ಇಕ್ಕಟ್ಟಲ್ಲಿ ಸಿಕ್ಕಿಸಿದ್ದಾನೆ ಗೊತ್ತಾ? ಆಯಿತು, ಈಗ ನಿನಗೊಂದು ಮಾತು ಹೇಳ್ತೀನಿ ನೋಡು, ಅಪ್ಪ ಅಥವಾ ಅವನು ಇಬ್ಬರಲ್ಲಿ ಯಾರನ್ನ ಒಬ್ಬರನ್ನು ನೀನು ಆರಿಸ್ಕೋಬೇಕು ಅಂತೇಳಿ ಹೇಳ್ತಾಳೆ. ಶಿಖಂಡಿನೂ ಬಣ್ಣ ಕೆಟ್ಟದಾಗ ಹಾಕ್ತಾನೆ, ಸಿಟ್ಟಿನಿಂದ ಹೇಳ್ತಾನೆ, ನೋಡು, ಅಪ್ಪನಲ್ಲಿ ಎಷ್ಟೇ ಪ್ರೀತಿ ಇದ್ದರೂ ಕೂಡ ನೀನು ಹೇಳಿದ್ದನ್ನು ನಾನು ಕೇಳೋದಿಲ್ಲ ಅಂತೇಳಿ ಹೇಳ್ತಾನೆ. ದ್ರೌಪದಿಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ. ಇಲ್ಲ, ಕೇಳಲೇಬೇಕು ನೀನು, ಈಗಲೇ ಆ ಕೃಷ್ಣ ಮತ್ತು ದ್ರೋಣರ ಸಂಬಂಧವನ್ನು ನೀನು ಬಿಟ್ಟು ಬಿಡಬೇಕು, ಅಪ್ಪನ ಮಾತ್ರ ನಂಬ್ಕೋಬೇಕು. ಇಲ್ಲ ಅನ್ನೋದಾದರೆ ಮತ್ತೆ ನೀನು ನಿನ್ನ ಮುಖವನ್ನು ನಮ್ಗೆ ಯಾರಿಗೂ ತೋರಿಸೋದು ಬೇಡ ಅಂತೇಳಿ ಹೇಳ್ತಾಳೆ. ಶಿಖಂಡಿ ಏನು ಮಾತಾಡೋದಿಲ್ಲ. ಪ್ರಯಾಸ ಪಟ್ಕೊಂಡು ಹಾಸಿಗೆಯಿಂದ ಎದ್ದು ಹೊರಗಡೆ ಶೂನ್ಯವನ್ನು ದಿಟ್ಟಿಸ್ತಾ ನಿಂತ್ಕೊಳ್ತಾನೆ. ಆಮೇಲೆ ಅವಳ ಮುಖದ ಹಾಗೆ ಅವನ ಮುಖನೂ ಗಡಸಾಗತ್ತೆ. ನೋಡು, ನೀನು ಏನು ಹೇಳ್ತಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ನೀನು ಹೇಳಿದೆ ಅಂದ್ಬಿಟ್ಟು ನನ್ನ ರಕ್ಷಕನಾಗಿದ್ದ ವಾಸುದೇವನನ್ನು ಮತ್ತು ನನಗೆ ಗಂಡಸ್ತನವನ್ನು ಕೊಟ್ಟಂತಹ ದ್ರೋಣರನ್ನು ನೀನು ಬಿಡು ಅಂತ ಹೇಳ್ತಾ ಇದೀಯ ಅಲ್ವಾ ಅಂತ ಕೇಳ್ದ. ಹೌದು, ನಮ್ಮ ತಂದೆ ಅಥವಾ ಆ ದನ ಕಾಯೋವನು ಇಬ್ಬರಲ್ಲಿ ಯಾರನ್ನ ಒಬ್ಬರನ್ನು ನೀನು ಆಯ್ಕೋಬೇಕು ಅಂತ ದ್ರೌಪದಿ ಮತ್ತೆ ಒತ್ತಾಯ ಮಾಡ್ತಾಳೆ. ಶಿಖಂಡಿ ದೃಢವಾದ ದೃಷ್ಟಿಯಿಂದ ಅವಳ ಕಡೆ ನೋಡ್ತಾನೆ, ತಲೆಯನ್ನು ಅಲ್ಲಾಡಿಸ್ತಾನೆ. ಒಂದು ಮಾತು ಆಡದೆ ತಿರುಗಿ ಮೆಲ್ಲಗೆ ಆ ಕೊಠಡಿಯಿಂದ ಹೊರಗಡೆಗೆ ಹೆಜ್ಜೆ ಇಡ್ತಾ ಹೊರಟೋಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.